ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊತೀನಿ. ನಾನು Rajesh khode. ನನ್ನ ಚಾನಲ್ ನೀವು ಹೊಸಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜನ ಹೆಂಗಾಗೋಗಿದ್ದಾರೆ ಅಂತ ಹೇಳಿದ್ರೆ, ಪಕ್ಕದ ಮನೆಯಲ್ಲಿ Car ತೊಗೊಂಡ್ರು ಅಂದರೆ ನಾವು Car ತೊಗೋಬೇಕು, ಆ ಪಕ್ಕದ ಮನೆಯವರು ಒಂದು ಬಿಲ್ಡಿಂಗ್ ತೊಗೊಂಡ್ರು ಅಂದರೆ ನಾವು ಬಿಲ್ಡಿಂಗ್ ತೊಗೋಬೇಕು, ಆ ಪಕ್ಕದ ಮನೆಯವರು ಒಂದು ಒಡವೆ ತೊಗೊಂಡ್ರು ಅಂದರೆ ನಾವು ಅದು ತೊಗೋಬೇಕು. ನಮ್ಮ ಹತ್ರ ದುಡ್ಡಿದೆಯೋ ಇಲ್ವೋ ಅದು ಸೆಕೆಂಡ್ರಿ. ಒಟ್ಟಿನಲ್ಲಿ ಬೇರೆಯವ್ರು ಏನು ಮಾಡ್ತಾ ಇದ್ದಾರೋ ನಾವು ಅದನ್ನು ಮಾಡಬೇಕು ಅನ್ನೋ ಒಂದು showoff culture ಬಂದ್ಬಿಟ್ಟಿದೆ ನಮ್ಮ ಜನಕ್ಕೆ. ಕೆಲವು ನಾವು ಕೆಲವೊಂದ್ಸರಿ ನಮಗೂ ಬಂದಿರ್ಬೋದು, ನಾವೇನು ಸಾಚ ಅಂತಲ್ಲ. ಬಟ್ ಈ showoff culture ಯಾವ ರೇಂಜಿಗೆ ಇದು ಎಫೆಕ್ಟ್ ಆಗ್ತಿದೆ ಅಂತ ಹೇಳಿದ್ರೆ, ನನ್ನ ಫ್ರೆಂಡೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮಗೆ. ಅವನು ಒಂದು ಅವನ ಹತ್ರ ಒಂದು ಫೋನ್ ಇತ್ತು, ಆ್ಯಂಡ್ರಾಯ್ಡ್ ಫೋನ್ ಇತ್ತು. ಅದು ಸರಿ ಸುಮಾರು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಯಾವುದೋ ಓಪೋ ಮೊಬೈಲ್ ಯೂಸ್ ಮಾಡ್ತಿದ್ದ. ಅವ್ರ ಆಫೀಸಲ್ಲಿ ಮತ್ತಾರೋ ಒಬ್ಬ iphone ತೊಗೊಂಡಂತೆ, ಆಯಿತಾ? ತೊಂಬತ್ತು ಸಾವಿರ ರೂಪಾಯಿ iphone ಪ್ರೋ ಯಾವುದೋ ತೊಗೊಂಡಂತೆ ಅವನು. iphone ತೊಗೊಂಡಿದ್ದಕ್ಕೆ ಇವನು ಅದನ್ನ ನೋಡೋಕ್ಕಾಗ್ದಿರ, ಅದು ಸಹಿಸ್ಕೊಳಕ್ಕಾಗ್ದಿರ, ಅವನೇ iphone ತೊಗೋಬಿಟ್ನಲ್ಲ, ನನಗಿಂತ ಕಡಿಮೆ ಸ್ಯಾಲ್ರಿ ತೊಗೊಂತಿರೋನು, ನಾನು ಅವನಿಗಿಂತ ಏರ್ ಪೊಸಿಷನಲ್ಲಿ ಇದ್ದೀನಿ, ಟೀಮ್ ಲೀಡರ್ ಆಗಿದ್ದೀನಿ ನಾನು, ಅವನಿನ್ನೂ ಸೀನಿಯರ್ ಪ್ರಾಸೆಸ್ ಎಕ್ಸಿಕ್ಯೂಟಿವ್, ಅವನೇ ಅಂಥವನೇ iphone ತೊಗೊಂಡ, ನನಗೇಂತಕ್ಕೆ iphone ಇಲ್ಲ ಅಂದ್ಬಿಟ್ಟು ಇವನು ಡಿಪ್ರೆಷನ್ಗೆ ಹೋಗಿ ಒಂದು ಇದರಲ್ಲಿ ನೀವು ದೊ ಒಂದು ಎಮ್ ಎನ್ ಸಿ ಕಂಪ್ನಿಲಿ ಒಂದು ಇದಿದೆ, ಒಂದು ಸ್ಕೀಮ್ ಥರ, ಆಯಿತಾ? ನೀವು ಅಡ್ವಾನ್ಸ್ ಸ್ಯಾಲ್ರಿ ತೊಗೋಬೋದು, ಮುಂದಿನ ತಿಂಗಳದೇ ಈ ತಿಂಗಳಿಗೆ ತೊಗೋಬೋದು ಬೇಕಾದ್ರೆ ನೀವು ಸ್ಯಾಲ್ರಿ. ಆ ರೀತಿ ಈ ಪುಣ್ಯಾತ್ಮ ಇವನು ಅಡ್ವಾನ್ಸ್ ಸ್ಯಾಲ್ರಿನ ಅಪ್ಲೈ ಮಾಡಿ, ಆಯಿತಾ, ಅದರಲ್ಲಿ ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ emi ಹಾಕಿಸ್ಕೊಂಡು, ಅದಕ್ಕಿನ್ನ ಎಷ್ಟು ಒಂದು ಮೊಬೈಲ ತೊಗೊಳೋದು ಎಷ್ಟೋ ತೊಂಬತ್ತೈದು ಸಾವಿರ ಒಂದು ಲಕ್ಷ ಆಗೋಗ್ಬಿಡುತ್ತೆ. ಅದಕ್ಕೆ ಒಂದು ಅರವತ್ತು ನಲ್ವತ್ತ ಐವತ್ತು ಸಾವಿರ ರೂಪಾಯಿ emi ಹಾಕಿಸ್ಕೊಂಡು ತಿಂಗ್ ತಿಂಗಳು ಕಟ್ಕೊಂಡು ಹೋಗೋ ಥರ ಆ ಫೋನ್ ತೊಗೊಂಡಿದ್ದಾನೆ. ಅದು ಮುಂದಿನ ತಿಂಗಳು ಬರೋ ಸ್ಯಾಲ್ರಿನ, ಮುಂದಿನ ತಿಂಗಳಿಗೆ ಸ್ಯಾಲ್ರಿ ತ ಬರ್ದಿರೋ ಅದು ಏನು ಮಾಡ್ತಾನೋ ಏನು ಕಥನೋ ದೇವ್ರೊಬ್ಬನಿಗೆ ಗೊತ್ತು. ಹಿಂಗೆ ಮಾತಾಡ್ಬೇಕಾದ್ರೆ ಇದು ಬಂತಿದ್ದು, ಈ showoff culture ಹೆಂಗೆಲ್ಲ ಬೆಳೆದ್ಬಿಟ್ಟಿದೆ. ಒಂದು showoff ಮಾಡೋದಕ್ಕೋಸ್ಕರ ಜನ, ಒಂದು ತೋರ್ಸೋದಕ್ಕೋಸ್ಕರ ಜನ ಏನೇನೆಲ್ಲ ಮಾಡ್ಬೋದು ಅಂತ ಒಂದು ಸ್ವಲ್ಪ ಆಶ್ಚರ್ಯ ಆಯ್ತು ನನಗೆ. ಕೇಳಿದೆ ನಾನು, ಆಯ್ತಪ್ಪ iphone ತೊಗೊಂಡಲ್ಲ ಇವಾಗ ಏನು ಸಿಕ್ತು ನಿನಗೆ ಅಂತ. ಆಯಿತು, ಹಾಸಿಗೆ ಇದ್ರೆ ಕಾಲು ಚಾಚೋಣ, ದುಡ್ಡಿದ್ರೆ ತಗೊಳೋಣ, ಇಲ್ಲ ಅಂತ ಹೇಳಿದ್ರೆ ಬೇಡ, ಇರೋ ಮೊಬೈಲಲ್ಲಿ ಯೂಸ್ ಮಾಡೋಣ ಅನ್ನೋದು ನಮ್ಮ ಕಲ್ಚರು. ಬಟ್ ಎಲ್ರಿಗೂ ಇದು ಅನ್ವಯಿಸಲ್ಲ, ಒಬ್ಬೊಬ್ರಿಗೆ ಇಷ್ಟ, ಒಬ್ಬೊಬ್ರು ತಗೊತಾರೆ, ಅದು ಅವ್ರವ್ರ ಇಷ್ಟ, ಅವ್ರವ್ರ ಜೀವನ, ಆಯಿತಾ? ನಾನು ಹೇಳ್ತಿರೋದು ಕೆಲವೊಂದು ಗ್ರೂಪ್ ಇದೆ, ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟು ಅವ್ರು ಸೇವ್ ಮಾಡಿದ್ರೆ ಮಾತ್ರ ಅವ್ರ ಮನೇಲಿ ಆ ಸಂಸಾರ ನಡೆಯೋದು, ಅವ್ರು ಸೇವ್ ಮಾಡಿದ್ರೆ ಮಾತ್ರ, ಅವ್ರು ದುಡಿದ್ರೆ ಮಾತ್ರ ಕೆಲವೊಂದು ಸಂಸಾರಗಳಾಗ್ಬೋದು, ಕೆಲವೊಂದು ಅವ್ರ ಕಮಿಟ್ಮೆಂಟ್ಗಳಾಗ್ಬೋದು, ಅವೆಲ್ಲ ನಡೆಯೋದು.
ನೀನು ಬರೀ ಒಂದು ತಿಂಗಳು ಸ್ಯಾಲ್ರಿನ ತೊಗೊಂಡೋಗ್ಬಿಟ್ಟು ಅದು ಅರ್ಧ ಅರ್ಧ ಕಂತು ಕಟ್ಟಿದ್ರು ಆ ಮೊಬೈಲ್ ಇನ್ನೂ ಬಂದಿಲ್ಲ ಅಂದರೆ ನಿನ್ನ ಕೈಗದು ಇ ಎಮ್ ಐಯಲ್ಲಿ ತೊಗೊಂಡಿದ್ಯಾ ಅಂತ ಹೇಳಿದ್ರೆ ಅದನ್ನು ಸಿಕ್ಕಿದ್ದೇನು ಸಿಕ್ಕಿದೇನಪ್ಪ ಅಂತ ಕೇಳಿದ್ರೆ ಅವನಿಗೆ, ಏ ಅದರಿಂದ ನನಗೆ ರೆಸ್ಪೆ ರೆಸ್ಪೆಕ್ಟ್ ಸಿಗುತ್ತಪ್ಪ, ಪ್ರೈಡ್ ಬರುತ್ತಪ್ಪ, ನನಗೆ ಎಲ್ಲರೂ ಮರ್ಯಾದೆ ಕೊಡ್ತಾರೆ. ಮರ್ಯಾದೆ ತೊಗೊಂಡೇನು ಉಪ್ಪಿನಕಾಯಿ ಹಾಕೊಂತೀಯಾ? ಮುಂದಿನ ತಿಂಗಳು ನಿನ್ನ ಜೇಬಲ್ಲಿ ಆ ಸ್ಯಾಲ್ರಿ ಬಂದಿಲ್ಲ ಅಂತ ಹೇಳಿದಾಗ ನಿಮ್ಮ ಮನೆಯಲ್ಲಿ ನೀನೇ ದುಡಿತೀಯ ಅಂತೀಯ, ಮನೆ ನಿನ್ನೆನೇ ವೆಯ್ಟ್ ಮಾಡ್ತಾರೆ ಅನ್ಕೊಂಡಿರುತ್ತೆ ಅಂತ ಅಂತ ನೀನು ಹೇಳ್ತಿದ್ದೆ ಆಯ್ತಾ? ನಿಮ್ಮ ಮನೆಯಲ್ಲೂ ವೆಯ್ಟ್ ಮಾಡ್ತಾ ಇರ್ತಾರೆ ನೀನು ತಗೊಳ್ಳೋ ಸ್ಯಾಲ್ರಿಗೆ, ಅವ್ರಿಗೂ ಕಮಿಟ್ಮೆಂಟ್ಗಳಿರುತ್ತೆ, ನಿಂದು ಕಮಿಟ್ಮೆಂಟ್ಗಳಿರುತ್ತೆ. ಒಬ್ರಿಗೆ ತೋರ್ಸೋದಕ್ಕೋಸ್ಕರ ಈ ರೀತಿ ಮೊಬೈಲ್ಗಳಾಗ್ಬೋದು, ಬರೀ ಮೊಬೈಲೇ ಅಂತಲ್ಲ, ಕೆಲವರು ಎಷ್ಟು ಏಳು ಏಳು ಎಂಟೆಂಟು ಲಕ್ಷ ರೂಪಾಯಿ ಇ ಎಮ್ ಐ ಹಾಕ್ಕೊಂಡು ಕಾರ್ಗಳು ತೊಗೊತಾರೆ. ಏನ್ ತಕಪ್ಪ, ಏನು ನೆಸೆಸಿಟಿನಪ್ಪ ಅಂತ ಕೇಳಿದ್ರೆ ಅದು ಅವರು ಡೈಲಿ ತಿರುಗಾಡಲ್ಲ, ಅದರಲ್ಲಿ ತಿಂಗಳು ಒಂದೇ ಸಲ ತೆಗಿಯೋದು, ಇಲ್ಲ ವೀಕೆಂಡಲ್ಲಿ ಯಾವಾಗಲೂ ಒಂದ್ಸಲಿ Car ತೆಗಿಯೋದು. ಇನ್ನು ಫ್ಯಾಮಿಲಿನೂ ಮಾಡ್ಕೊಂಡಿರಲ್ಲ ಅವ್ರು, ಬ್ಯಾಚುಲರ್ಗಳಾಗಿರ್ತಾರೆ ಅವರು ಕೆಲವರು. ನಾ ಎಲ್ಲರೂ ಎಲ್ಲರೂ ಎಲ್ಲರ ಬಗ್ಗೆ ಮಾತಾಡ್ತಿಲ್ಲ, ಎಲ್ಲ ಗಂಡಸ್ರ ಬಗ್ಗೆ. ಇದರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಏನಂತಾರೆ ಖರ್ಚು ಮಾಡೋರು ಇರ್ತಾರೆ, ಖರ್ಚು ಮಾಡದೇ ಇರೋರು ಇರ್ತಾರೆ, ಸೇವ್ ಮಾಡೋರು ಇರ್ತಾರೆ, ಇನ್ವೆಸ್ಟ್ಮೆಂಟ್ ಮಾಡಿರೋರು ಇರ್ತಾರೆ, ಆಯಿತಾ? ಈ ಥರ ಎಲ್ಲರೂ ಬರ್ತಾರೆ ಗ್ರೂಪಲ್ಲಿ, ಆಯಿತಾ? ಇದು ಯಾರಿಗೆ ಅನ್ವಯಿಸುತ್ತೋ ಅವ್ರು ತಗೊಳ್ಳಿ ಅಷ್ಟೇ. ಇದನ್ನು ಏನು ತಗೋಪ್ಪ ಎಂಟು ಲಕ್ಷ ರೂಪಾಯಿ ತೊಗೊಂಡು ಅದು ಡೌನ್ ಪೇಮೆಂಟ್ ಎಷ್ಟು ಕಟ್ದ ಅಂತ ಕೇಳಿದ್ರೆ ಬರೀ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಿದ್ದೀನಿ, ಮಿಕ್ಕಿದೆಲ್ಲ ಇ ಎಮ್ ಐ ಹಾಕಿಸ್ಕೊಂಡಿದ್ದೆ. ಏನು ತಗೋಪ್ಪ ಅಂತ ಕೇಳಿದ್ರೆ, ಏ ನನ್ನ ಫ್ರೆಂಡ್ಸ್ ಇದ್ದಾರಪ್ಪ, ಅವರೆಲ್ಲ Car ತೊಗೊಂಡಿದ್ದಾರೆ, ಅದಕ್ಕೆ ನಾನು ತೊಗೋಬೇಕು. ಸರಿಯಪ್ಪ ಒಳ್ಳೇದಾಗಲಿ, ಹ್ಞೂ ಎಷ್ಟು ದಿವಸ ಡೈಲಿ ಆಫೀಸಿಗೆ ತೊಗೊಂಡೋಗ್ತೀಯ Car ಅಂತ. ಇಲ್ಲ ಮನೆ ಮುಂದೆ ಇರುತ್ತೆ, ಟಾರ್ಪಲ್ ಹಾಕಿ ನಿಲ್ಲಿಸ್ಬಿಡ್ತೀನಿ ಅದನ್ನು. ಮತ್ತು ಈ ಪುರುಷೋತ್ತಕ್ಕೋಸ್ಕರ ಏನು ತಕಪ್ಪ ಅಷ್ಟೆಲ್ಲ ಇ ಎಮ್ ಐ ತ ತೊಗೊಂಡು ಇ ಎಮ್ ಐ ಹಾಕಿಸ್ಕೊಂಡು Car ತೊಗೊಂಡೆ ಅಂತ ಕೇಳಿದ್ರೆ ಪ್ರೈಡು ರೆಸ್ಪೆಕ್ಟ್ ಅಲ್ಲ. ಜೇಬಲ್ಲಿ ದುಡ್ಡಿಲ್ದಾಗ ಈ ಪ್ರೈಡು ರೆಸ್ಪೆಕ್ಟ್ಗಳು ನಿಮ್ಮನ್ನು ಕಾಪಾಡುತ್ತಾ? ಇಲ್ಲ ಕಷ್ಟ ಅಂತ ಹೇಳಿದಾಗ ಈ ಪ್ರೈಡು ರೆಸ್ಪೆಕ್ಟ್ಗಳು, ಇಲ್ಲಾಂದರೆ ನಿಮ್ಗೆ ಯಾವನೋ ನೋಡಿ ತೊಗೊಂಡ್ವಲ್ಲ ನಾವು ಒಂದು ಕಾರೋ ಇಲ್ಲಾಂದರೆ ಮತ್ತೊಂದು ಮೊಬೈಲು, ಅವ್ರು ಬಂದು ನಮ್ಗೆ ದುಡ್ಡು ಕೊಡ್ತಾರ? ಜನ ನಿಮ್ಮ ಸುತ್ತಮುತ್ತ ಸಾವಿರ ಮಾತಾಡ್ಬೋದು, ಬಟ್ ನಿಮಗೆ ಯಾವುದು ಸರಿ ಯಾವುದು ತಪ್ಪು ಅದು ನೋಡಿಕೊಂಡು ಖರ್ಚು ಮಾಡಿ. ಸುಮ್ಮನೆ ನಾವು ಸಿಕ್ಕಾಪಟ್ಟೆ ಖರ್ಚು ಮಾಡಿಕೊಂಡು ಬೇಡದಿರೋ ವಸ್ತುಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಜೇಬುಗಳನ್ನ ಖಾಲಿ ಮಾಡಿಕೊಂಡು, ಕೆಲವ್ರಿಗೆ ಇನ್ನೂ ಜಾಬ್ಗಳು ಸರಿಯಾಗಿ ಏನಂತಾರೆ ಸೆಕ್ಯೂರ್ ಆಗಿರಲ್ಲ. ಅದು ಯಾವಾಗ ಜಾಬಿಂದ ತೆಗೆದು ಬಿಡ್ತಾರೋ ಅದು ಎಸ್ಪೆಷಲಿ ಈ ಕಾಲದಲ್ಲಿ ಎಲ್ಲ ಎ ಐ ಬಂದ್ಬಿಟ್ಟು ಆಟೋ ಜನ್ರೇಟೆಡ್ಗಳಾಗ್ಬಿಟ್ಟು ಯಾವ ಜಾಬ್ಗಳೇ ಕನ್ಫರ್ಮೇಷನ್ಗಳಿರಲ್ಲ. ನಾವು ಕೆಲವೊಂದು ಒಂದೇ ಜಾಬ್ನ ನಂಬ್ಕೊಂಡು ದೊಡ್ಡ ದೊಡ್ಡ ಕಮಿಟ್ಮೆಂಟ್ಗಳು ಕೈ ಹಾಕ್ಬಿಡ್ತೇವೆ ಜಸ್ಟ್ ಈ ರೀತಿ ತೋರ್ಸೋದಕ್ಕೋಸ್ಕರ. ದಯವಿಟ್ಟು ಇಂಥ ತಪ್ಪುಗಳನ್ನ ನೀವು ಮಾಡಬೇಡಿ. ಇಷ್ಟ ಆದರೆ ತಗೊಳ್ಳಿ, ಇಷ್ಟ ಇಲ್ಲ ಅಂದರೆ ಬೇಡ. ಅಡ್ವೈಸು ಏನಂತಾರೆ ನಮ್ದು ಏನಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಏನು ನಡೀತಿರುತ್ತೋ ಅದ್ರ ಬಗ್ಗೆ ಕೆಲವೊಂದು ಸಜೆಷನ್ ಕೊಡ್ತೀವಿ ಅಷ್ಟೆ. ಇಷ್ಟ ಆದವ್ರು ತೊಗೋಬೋದು, ಇಷ್ಟ ಆಗಿಲ್ದಿರೋರು ಇಲ್ಲಪ್ಪ ನಾನು ನಾನು ಬದುಕೋದು ಹೆಂಗೆ ಅಂತ ಹೇಳಿದ್ರೆ ನಿಮ್ಮ ಲೈಫು ನಿಮ್ಮ ಇಷ್ಟ. Thank you so much.